ನಮಸ್ಕಾರ ಸ್ನೇಹಿತರೆ, welcome to Chandrasutha YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನವೀನ್ ಮಂಜುನಾಥ್. ಇವತ್ತು ನಾವು ಏನು ಮೂಡಿಗೆರೆಯ ತಾಲೂಕೇನಿದೆ ಆ ಕೊನೆಯಲ್ಲಿರುವಂಥ ಒಂದು ಮೇಕನಗದ್ದೆ ಒಂದು ಗ್ರಾಮಕ್ಕೆ ಬಂದಿದ್ದೀವಿ. ಈ ಗ್ರಾಮದಲ್ಲಿ ತುಂಬ ಅದ್ಭುತವಾದಂಥ ಒಂದು ಸಂಸ್ಕೃತಿ ಇದೆ, ವಿಚಾರ ಇದೆ, ಆಚಾರ ಇದೆ. ಇದು ಇಲ್ಲಿ ಎಷ್ಟೋ ಜನಗಳಿಗೆ ಈ ಊರು ತುಂಬ ದೂರ ಇರೋದ್ರಿಂದ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಹೆಸರು ಮಾತ್ರ ಮೇಕನಗದ್ದೆ ಅಂತ ಹೆಸರು ಮಾತ್ರ ಇದೆ. ಇದು ಕೆಲವೊಂದು ಅದ್ಭುತವಾದ ಒಂದು ವಿಚಾರಗಳಿದೆ. ನಾವಿವತ್ತು ಏನು ನೀವು ನನ್ನ ಹಿಂದೆ ನೋಡ್ಬೋದು, ಶ್ರೀ ಕುಮಾರಸ್ವಾಮಿ ದೇವಸ್ಥಾನ ಅಂತಿದೆ. ಅದ್ರ ಬಗ್ಗೆ ಸಂಪೂರ್ಣ ಎಷ್ಟೋ ಜನಗಳಿಗೆ ಈ ಸರಿಯಾದ ವಿಚಾರ ಗೊತ್ತಿಲ್ಲದಲ್ಲೇ ದೇವಸ್ಥಾನಕ್ಕೆ ಬಂದು ಕೈ ಮುಕ್ಕೊಂಡು ಕಾಣಿಕೆ ಹಾಕ್ಬಿಟ್ಟು ತೀರ್ಥ ತಗೊಂಡು ಹೋಗ್ತಾರೆ, ಮಾತ್ರ ತಗೊಂಡು ಹೋಗ್ತಾರೆ. ಬಟ್ ಕೆಲವೊಂದು ವಿಚಾರ ಇದೆ ನಮ್ಮ ಜೊತೆ. ಮೇಕನಗದ್ದೆ ಅಂತ ಹೆಸರು ಜೊತೆಗೆ ಲಕ್ಷ್ಮಣ್ ಗೌಡ ಅಂತ ಏನು ಹೆಸರು ತುಂಬ ಫೇಮಸ್ಸು. ಯಾಕಂದರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಅವರು ತುಂಬ ಅದ್ಭುತವಾದಂತಹ ಮಲೆನಾಡಿನ ಸಂಸ್ಕೃತಿಗಳ ಬಗ್ಗೆ, ದೇವಸ್ಥಾನಗಳ ಬಗ್ಗೆ, ವೀರಗಳ ಬಗ್ಗೆ, ಕೆಲವೊಂದು ಶಾಸನಗಳ ಬಗ್ಗೆ ಅದ್ಭುತವಾದಂಥ ಕೆಲವೊಂದು ವಿಚಾರವನ್ನು ಮಂಡಿಸಿದ್ದಾರೆ. ಅದು ಅವರಲ್ಲಿ ವಿಶೇಷವಾದಂಥ ತುಂಬ ಬುಕ್ಸ್ ಬರೆದಿದ್ದಾರೆ. ದಯವಿಟ್ಟು ಏನು ಆಸಕ್ತರು ಮತ್ತು ಈ ಮಲೆನಾಡಿನ ಬಗ್ಗೆ ವಿಚಾರವನ್ನು ತಿಳ್ಕೊಳ್ಬೇಕು ಅಂತ ಆಸಕ್ತಿ ಇದ್ದರು ಅವ್ರ ಬುಕ್ಸನ್ನು ನೀವು ದಯವಿಟ್ಟು ಓದಬೇಕು. ಆ ಬುಕ್ಸ್ಗಳನ್ನ ಲಿಂಕ್ ಹಾಕಿರ್ತೀನಿ. ಜೊತೆಗೆ ಕೆಲವು ಯಾವ್ಯಾವ ಬುಕ್ಸು ದೊರೆಯುತ್ತೆ ಅಂತ ನಾನು ಅದನ್ನು ಕೂಡ ಹಾಕಿರ್ತೀನಿ. ಈ ವಿಡಿಯೋ ಮುಖಾಂತರ ಆ ಬುಕ್ಸನ್ನು ನೀವು ಓದುವ ಒಂದು ಪ್ರಯತ್ನ ಮಾಡಿದ್ರೆ ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಬೋದು ಅಂತ ಹೇಳ್ಬೋದು. ನಾವು ಈ ಮೇಕನಗದ್ದೆ ಲಕ್ಷ್ಮಣ್ ಗೌಡರನ್ನ ಅವರು ವೃತ್ತಿಯಲ್ಲಿ ಶಿಕ್ಷಕರಾಗಿದ್ದು ತುಂಬ ಅವರು ವಿಜ್ಞಾನವನ್ನು ಬೋಧಿಸ್ತಾರೆ. ಆದರೆ ಇತಿಹಾಸದ ಬಗ್ಗೆ ತುಂಬ ಆಸಕ್ತಿ ಇದೆ. ಅವರು ಇಲ್ಲಿ ಆಸಕ್ತಿಯ ವಿಚಾರವನ್ನು ಅವರು ಏನು ಅವರು ಸಂಶೋಧನೆ ಮಾಡಿದ್ದಾರೆ, ಆ ಒಂದು ವಿಚಾರವನ್ನು ಅವರು ಮಂಡಿಸ್ತಾರೆ. ನಾವು ಅವರನ್ನು ಕೇಳೋಣ ಏನೇನು ವಿಚಾರಗಳಿದೆ ಅಂತೇಳಿ. ಅವ್ರು ನಾನು ಕೇಳಿ ನಿಮಗೂ ಕೂಡ ಒಂದು ತಿಳಿಸುವ ಪ್ರಯತ್ನ ಮಾಡ್ತೀರಿ. ದಯವಿಟ್ಟು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇನ್ನೊಬ್ರಿಗೆ ಶೇರ್ ಮಾಡಿದ್ರೆ ಈ ವಿಚಾರವನ್ನು ಇನ್ನೊಬ್ರಿಗೆ ತಿಳಿಸ್ತಾ ಹೋಗ್ಬೋದು.
ಇದು ಮೇಕನಗದ್ದೆ ಕುಮಾರಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನದ ಉಸ್ತುವಾರಿ ಮತ್ತು ಇಲ್ಲಿಯ ಪೂಜಾ ಕೈಂಕರ್ಯಗಳೆಲ್ಲ ನೆರವೇರಿಸತಕ್ಕಂಥದ್ದು ಮತ್ತು ಇಲ್ಲಿನ ಚಟುವಟಿಕೆಗಳನ್ನ ನಿರ್ವಹಿಸ್ತಕ್ಕಂಥದ್ದು ಮೇಕನಗದ್ದೆ ಗ್ರಾಮದವರು. ಇದು ಕುಮಾರಸ್ವಾಮಿ ಅಂತಂದ್ರೆ ಈ ಊರಿನ ಗ್ರಾಮ ದೇವತೆ. ಪ್ರತೀತಿ ಹಾಗೆ ಈ ಕುಮಾರಸ್ವಾಮಿ ಅನ್ನೋದು ಇಲ್ಲಿ ಸಮೀಪದಲ್ಲಿರ್ತಕ್ಕಂಥ ಊರು ಬಗೆಯಲ್ಲಿರುವ ಬೆಳ್ಳೂರಮ್ಮನವರ 3 ಜನ ಮಕ್ಕಳಲ್ಲಿ ಒಬ್ಬರು ಕುಮಾರಸ್ವಾಮಿ. ಇನ್ನು ಉಳಿದ 2 ಜನ ಕುಮಾರಸ್ವಾಮಿ, ಒಬ್ಬರು ತಾಯಿ ಜೊತೆ ಇದ್ದಾರೆ, ಇನ್ನೊಬ್ಬರು ಗೌಡಹಳ್ಳಿಯಲ್ಲಿದ್ದಾರೆ. ಅಲ್ಲಿಂದ ಬಂದು ಇಲ್ಲಿ ನೆಲೆಸಿರೋದಾಗಿ ಹಿನ್ನೆಲೆಯಿಂದ ತಿಳಿದು ಬರ್ತದೆ. ಈ ಕುಮಾರಸ್ವಾಮಿಗೆ ಹೊಸಕ್ಕಿ ಹಬ್ಬದಲ್ಲಿ ಮತ್ತು ಸುಗ್ಗಿ ಹಬ್ಬದಲ್ಲಿ ವಿಶೇಷವಾದ ಚಟುವಟಿಕೆಗಳು ನಡೀತದೆ. ಸುಗ್ಗಿ ಹಬ್ಬದಲ್ಲಿ ಪ್ರತಿ ವರ್ಷ ಏಪ್ರಿಲ್ ಕೊನೆಯ ವಾರದಲ್ಲಿ ಊರು ಬಗೆಯ ಸಾವಿರದ ಎಲ್ಲ ದೇವರುಗಳು ಸೇರಿಕೊಂಡು ಗೌಡಹಳ್ಳಿಯ ಸಮೀಪದಲ್ಲಿ ಕುರ್ಜಿನಕಟ್ಟೆ ಅಂತಕ್ಕಂಥ ಒಂದು ಸ್ಥಳ ಇದೆ. ಅಲ್ಲಿ 13 ಗ್ರಾಮದ ದೇವರುಗಳೆಲ್ಲ ಸೇರಿಕೊಂಡು ಅಲ್ಲಿ ಉತ್ಸವ ನಡೀತದೆ. ಅಲ್ಲಿ ತಾಯಿ, ಮಕ್ಕಳು ಮತ್ತಿತರ ಎಲ್ಲ ದೇವರುಗಳು ಸಮಾಗಮ ಆಗುತ್ತದೆ.
ಬಹಳ ವಿಶೇಷವಾದ ಸುಗ್ಗಿ ಹಬ್ಬ, ಬಹಳ ಅಪರೂಪವಾದ ಹಬ್ಬ. ಅದಕ್ಕೆ ಸಾವಿರದ ಹಬ್ಬ ಅಂತಾನೆ ಕರೀತಾರೆ. ಇವತ್ತಿಗೂ ಕೂಡ ಪ್ರಾಚೀನ ಆಡಳಿತ ಕಾಲದ ಏನು ಗಂಗವಾಡಿ 96,000 ಅಂತಕ್ಕಂಥ ಪ್ರತೀತಿ ಇತ್ತು. ಆ ಗಂಗವಾಡಿ 96 ಸಾವಿರಗಳಲ್ಲಿ 1 ಸಾವಿರವಾಗಿ ಆ ಊರು ಬಗೆ ಸಾವಿರ ಅನ್ನುವಂಥದ್ದು 13 ಗ್ರಾಮಗಳ ಒಂದು ಆಡಳಿತಾತ್ಮಕ ಘಟಕ ಇದೆ. ಅದು ಇವತ್ತಿಗೂ ಕೂಡ ಅದು ಪ್ರಾಚೀನ ಕುರುಹು ಮತ್ತು ಪರಂಪರೆಗಳನ್ನು ಉಳಿಸ್ಕೊಂಡು ಅಲ್ಲಿ ಆ ಸಾವಿರದ ಎಲ್ಲ ಚಟುವಟಿಕೆಗಳು ಮತ್ತು ಅಲ್ಲಿನ ದೇವರುಗಳು, ಗ್ರಾಮಸ್ಥರು ನೆರೆದು ತಮ್ಮ ಕಷ್ಟ ಸುಖಗಳನ್ನು ಹಂಚಿಕೊಳ್ಳೋದು ಮತ್ತು ಹಬ್ಬದಲ್ಲಿ ಸಂಭ್ರಮದಿಂದ ಪಾಲ್ಗೊಳ್ಳುವಂಥದ್ದು ಕಂಡು ಬರ್ತಾ ಇದೆ. ಇನ್ನೊಂದು, ಈ ಮೇಕನಗದ್ದೆ, ಹೊಸಹಳ್ಳಿ ಮತ್ತು ಸಾಲಿಗೆರೆ ಈ ಮೂರು ಗ್ರಾಮಗಳು ಸೇರಿಕೊಂಡು ಹೆಚ್ಚಿನ ಹಬ್ಬವನ್ನು ನಡೆಸ್ತಾರೆ. ಇಲ್ಲಿ ಸಮೀಪದಲ್ಲಿ ಬಂಬ್ರಗುಡಿ ಅಂತ ಇದೆ. ಅದನ್ನು ಬ್ರಹ್ಮಲಿಂಗೇಶ್ವರನ ಗುಡಿ ಅಂತ ಹೇಳಿ ಈಗ ಮರುನಾಮಕರಣ ಮಾಡಿ ದೇವಸ್ಥಾನ ಕೂಡ ಪುನರ್ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಾವು ಮುಂದೆ ಅಲ್ಲಿಗೆ ಹೋಗೋರಿದ್ದೀವಿ. ಆ ಬಂಬ್ರಗುಡಿಯ ಹತ್ತಿರ ಹೊಸಕ್ಕಿ ಹಬ್ಬದಲ್ಲಿ ಎಲ್ಲ ಈ ಊರಿನ ಮೂರೂ ದೇವರುಗಳು ಸೇರಿ ರಾತ್ರಿ ಇಡೀ ಉತ್ಸವ ಆಗುತ್ತೆ. ಮತ್ತೆ ಅಲ್ಲಿ ದೇವರಿಗೆ ಹೊಸಕ್ಕಿ ಮಡೆ ಆಗುತ್ತೆ, ಹಗಲು ಸುಗ್ಗಿ ಆಗುತ್ತೆ. ಕಾಡುಕುಮಾರರ ಗುಡಿ ಅಂತ ಇದೆ, ಅಲ್ಲಿ ಮಡೆ ಮಾಡ್ಕೊಂಡು ಬರ್ತಾರೆ ಹೋಗಿ. ಆನಂತರ ಉಯ್ಯಾಲೆ ಆಗುತ್ತೆ. ಇನ್ನೊಂದು ವಿಶೇಷ ಅಲ್ಲಿ ನಡೀತಕ್ಕಂಥದ್ದು ಅಂತಂದ್ರೆ, ಅಲ್ಲಿ ಬಂಬ್ರಗುಡಿಯ ಪಕ್ಕದಲ್ಲಿ ಬಂಬ್ರಕೆರೆ ಅಂತ ಇದೆ. ಅಲ್ಲಿ ಅಚ್ಚಗನ್ನೆ ದೇವಗನ್ನೆ ಎನ್ನುವಂಥ ದೇವತೆಗಳಿದ್ದಾರೆ ಅಂತ ಹೇಳಿ ಕರೀತಾರೆ. ಆ ಉತ್ಸವ ನಡೆಯುವಂತ ಸಂದರ್ಭದಲ್ಲಿ ಆ ಕೆರೆ ಹತ್ತಿರಕ್ಕೆ ಹೋಗಿ ದೇವರ ಕಳಸವನ್ನು ತಗೊಂಡು ಹೋಗಿ ಅಲ್ಲಿ ಪೂಜೆ ಮಾಡಿ ಪ್ರಾರ್ಥನೆ ಮಾಡ್ಕೊಂಡು ಬರ್ತಾರೆ. ಆ ಸಂದರ್ಭದಲ್ಲಿ ಯಾರಿಗಾದ್ರೂ ಕುಂದುಕೊರತೆಗಳಿದ್ರೆ, ಕುಂದುಕೊರತೆ ಅಂದ್ರೆ ಮೈ ಒಣಗಿದವ್ರು ಇರ್ಬೋದು, ಮಕ್ಕಳಾಗದೇ ಇದ್ದಂಥವ್ರು ಇರ್ಬೋದು, ಅಥವಾ ದೇಹ ಸರಿಯಾಗಿ ಬೆಳವಣಿಗೆ ಆಗದೇ ಇದ್ದಂಥವ್ರಾಗ್ಬೋದು. ಆ ಥರದವ್ರನ್ನ ಆ ಕೆರೆಯಿಂದ 5 ಬೊಕ್ಸೆ ನೀರನ್ನು ತೆಗೆದು ಹಾಕಿ ಬಿಳಿ ವಸ್ತ್ರವನ್ನ, ನಾರುಮಡಿಯನ್ನ ಉಡಿಸಿ ದೇವಸ್ಥಾನಕ್ಕೆ ಕರ್ಕೊಂಬಂದು ದೇವಸ್ಥಾನ ಸುತ್ತ ಹಾಕಿಸಿ ಆ ದೇವರು ಅಲ್ಲಿ ದೇವರ ಎದುರುಗಡೆ ಪ್ರಾರ್ಥನೆ ಮಾಡಿದರೆ ಅವರ ಮನಸ್ಸಿನಲ್ಲಿರ್ತಕ್ಕಂಥ ಅಭೀಷ್ಟಗಳು ಈಡೇರ್ತದೆ ಅನ್ನುವಂಥದ್ದು ಇವತ್ತಿಗೂ ಕೂಡ ಸಾಬೀತಾಗಿರ್ತಕ್ಕಂಥದ್ದು. ಮಕ್ಕಳ ಫಲ ಇಲ್ಲದೆ ಇದ್ದಂಥವ್ರು ಸುತ್ತಮುತ್ತಲಿನ ಸಾವಿರಾರು ಹಳ್ಳಿಗಳಿಂದ ಬಂದು ಇಲ್ಲಿ ಮಡಲು ತುಂಬಿಕೊಂಡು ಮಕ್ಕಳ ಫಲವನ್ನು ಪಡೆದಿರ್ತಕ್ಕಂಥದ್ದು ಇವತ್ತಿಗೂ ಕೂಡ ಕಂಡು ಬರ್ತದೆ. ಇದು ಬಹಳ ವಿಶೇಷವಾದಂತಹ ಒಂದು ಕಾರಣಿಕ ಸ್ಥಳ ಆಗಿದೆ. ಇವತ್ತು ನಾವೊಂದು ಅಪರೂಪದ ಸ್ಥಳದಲ್ಲಿದ್ದೀವಿ. ಇದು ಈ ಸ್ಥಳಕ್ಕೆ ಮೇಕನಗದ್ದೆಯ ಬೀರರ ಬನ ಅಂತ ಕರೀತಾರೆ. ಇದು ನಮ್ಮೂರಿನ ಪ್ರಾಚೀನ ಕುರುಹುಗಳಲ್ಲಿ ಒಂದು. ಈ ಕಲ್ಲುಗಳಿಗೆ ಇತಿಹಾಸ ಇದುವರೆಗೆ ಯಾರಿಗೂ ಗೊತ್ತಿಲ್ಲ. ಇದು ಎಷ್ಟು ವರ್ಷಗಳಿಂದ ಇದೆ, ಎಷ್ಟು ವರ್ಷಗಳ ಹಿಂದೆ ಈ ಕಲ್ಲುಗಳನ್ನ ನಿಲ್ಲಿಸಿದ್ದಾರೆ, ಯಾಕೆ ನಿಲ್ಲಿಸಿದ್ದಾರೆ, ಏನು ಅನ್ನೋದ್ರ ವಿವರಣೆ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಹಿಂದಿನವರು ಕೂಡ ಹೇಳ್ತಾ ಇರಲಿಲ್ಲ. ಆದ್ರೆ ಅಧ್ಯಯನದ ಆಧಾರದ ಮೇಲೆ ನಮಗೆ ತಿಳಿದು ಬರೋದೇನು ಅಂತಂದ್ರೆ, ಬಹಳ ಪ್ರಾಚೀನ ಕಾಲದಲ್ಲಿ ಇಲ್ಲಿ ಯಾವುದೋ ಒಂದು ಯುದ್ಧ ನಡೆದಿದೆ. ಆ ಯುದ್ಧದಲ್ಲಿ ಈ ಊರಿನ ಕಲಿಗಳು ಬಲಿದಾನ ಆಗಿದ್ದಾರೆ, ತ್ಯಾಗ ಮಾಡಿದ್ದಾರೆ, ಅವರ ಸ್ಮಾರಕವಾಗಿ ಈ ಕಲ್ಲುಗಳನ್ನ ನೆಟ್ಟಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಕ್ಕಂಥ ವಿಚಾರ. ಇಲ್ಲಿ 4-5 ಕಲ್ಲುಗಳಿದಾವೆ. ಒಂದೊಂದು ಕಲ್ಲಿನಲ್ಲಿ ಬರೀ ವೀರರ ಚಿತ್ರ ಮಾತ್ರ ಇದೆ, ಮತ್ತೊಂದು ಕಲ್ಲಲ್ಲಿ ವೀರರ ಜೊತೆ ಮಾಸ್ತಿ ಕಲ್ಲಿನ ಚಿತ್ರ ಕೂಡ ಇದೆ.
ಇದು ಬಹುಶಃ ಈ ಪ್ರಾಂತ್ಯದಲ್ಲಿ ಲಿಪಿ ಇರ್ತಕ್ಕಂಥ ಶಾಸನಗಳು ಸುಮಾರು ಒಂದು 3-4 ಕಿಲೋಮೀಟರ್ ಸುತ್ತಳತೆಯಲ್ಲಿ ಎಲ್ಲೂ ಇಲ್ಲ. ಆದರೆ ಈ ತರದ ಕಲ್ಲುಗಳು ಇಲ್ಲಿಂದ 1 ಕಿಲೋಮೀಟರ್ 2 ಕಿಲೋಮೀಟರ್ ದೂರದಲ್ಲಿ ಒಂದೊಂದು ಒಂದೊಂದು ಕಲ್ಲುಗಳನ್ನ ನಿಲ್ಲಿಸಿರುವಂಥದ್ದು ಕಂಡು ಬರ್ತದೆ. ಅದು ಕೂಡ ಇದೇ ತರ ವೀರ್ಗಲ್ಲು ಅಥವಾ ಮಾಸ್ತಿ ಕಲ್ಲು ಆಗಿದೆ. ಈ ಜಾಗದ ವಿಶೇಷ ಏನಪ್ಪಾ ಅಂತಂದ್ರೆ ಇದನ್ನ ಬೀರರ ಬನ ಅಂತ ಕರೀತಾರೆ. ಬೀರ ಅಂದ್ರೆ ವೀರ ಅನ್ನೋ ಪದ ನಮ್ಗೆಲ್ಲ ಗೊತ್ತಿದೆ. ಹಾಗಾಗಿ ವೀರರು ಬಲಿದಾನ ಆಗಿರುವ ಕಾರಣಕ್ಕಾಗಿ ಇದನ್ನ ವೀರ ತದ್ಭವ ಬೀರ ಆಗಿ ಇದನ್ನ ಬೀರರ ಬನ ಅಂತ ನಾವಿಲ್ಲಿ ಕರೀತಾ ಇರುವಂತದ್ದು ಎಲ್ಲ ರೀತಿಯಲ್ಲಿ ಇರುವ ಹಾಗೆ ಇದೆ. ಆದ್ರೆ ಇಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ ಸುಗ್ಗಿ ಹಬ್ಬದಲ್ಲಿ ಇಲ್ಲಿ ಬೀರದೇವರಿಗೆ ಮಡೆ ಆಗುತ್ತೆ. ಬಹಳ ಕಟ್ಟುನಿಟ್ಟಾಗಿರ್ತಕ್ಕಂಥ ಮಡೆ ಆಗುತ್ತೆ. ಅದು ಈ ಊರು ಬಗೆಯ ಸಾವಿರದ ಸುಗ್ಗಿ ಹಬ್ಬ ಆದಾಗ, ಸುಗ್ಗಿ ಹಬ್ಬದಲ್ಲಿ ಎಲ್ಲ ದೇವರುಗಳ ಉತ್ಸವಗಳು ಮುಗಿದ ನಂತರ ಕೊನೆಯ ದಿನ ಅಡಿತಾಳ ಹಬ್ಬದ ದಿನ ಇಲ್ಲಿಯ ಒಕ್ಕಲುಗಳಲ್ಲಿ ಯಾರು ದೇವರಿಗೆ ಮಡೆ ಮಾಡ್ತಾರೆ ಆ ಒಕ್ಕಲ್ನವರು ಬೀರರಿಗೆ ಮಡೆ ಮಾಡ್ತಾರೆ. ಅದು ಒಂದು ಆಚರಣೆ ಆಗುತ್ತೆ. ಇನ್ನೊಂದು ಇಲ್ಲಿ ಬೀರರ ಬನದಲ್ಲಿ ನಡೀತಕ್ಕಂಥ ಆಚರಣೆ ಏನು ಅಂತಂದ್ರೆ, ಯಾರ ಮನೆಯಲ್ಲಾದ್ರೂ ಹಸು ಕರು ಹಾಕಿದ್ರೆ ಹಸು ಕರು ಹಾಕಿದ 12 ದಿನದ ನಂತರ ಬೀರರಿಗೆ ಹಾಲನ್ನು ಮಡೆ ಮಾಡಿ ಒಪ್ಪಿಸಿದ ನಂತರ ಆ ಹಾಲನ್ನ ಹೊರಗಡೆ ಕೊಡುವಂತ ಒಂದು ಪದ್ಧತಿ ಬಹಳ ಹಿಂದಿನಿಂದ ನಡೆದುಕೊಂಡು ಬಂದಿತ್ತು ಅಂತ ಹೇಳಿ ನಮ್ಮ ತಂದೆ ತಾಯಿಗಳು ಹಿರಿಯರು ಹೇಳ್ತಾ ಬಂದಿದ್ರು. ಈಗ ಪರಿಸ್ಥಿತಿ ಬದಲಾಗಿದೆ. ಬಹಳಷ್ಟು ವರ್ಷಗಳಿಂದ ಸುಗ್ಗಿ ಹಬ್ಬ ನಡೆಯೋದು ನಿಂತು ಹೋಗಿದೆ. ಹಾಗಾಗಿ ಸುಗ್ಗಿ ಹಬ್ಬ ನಡೆಯುವಾಗ ಇಲ್ಲಿ ಬೀರರ ಮಡೆ ನಡೀತದೆ. ಹಸುಗಳು ಎಲ್ಲರ ಮನೆಯಲ್ಲೂ ಇಲ್ಲದೆ ಇರೋದ್ರಿಂದ ಈಗ ಹಾಲು ಮಡೆ ಮಾಡುವಂತ ಪ್ರಕ್ರಿಯೆ ಕೂಡ ನಿಂತು ಹೋಗಿದೆ. ಇದು ಇಲ್ಲಿಯ ಒಂದು ಬಹಳ ಪ್ರಾಚೀನ ಪಳೆಯುಳಿಕೆಗೆ, ಮೇಕನಗದ್ದೆ ಗ್ರಾಮದ ಪ್ರಾಚೀನ ಪಳೆಯುಳಿಕೆಗೆ ಇದೊಂದು ಸಾಕ್ಷಿಯಾಗಿದೆ. ಇನ್ನೊಂದು, ಇದ್ರ ಪಕ್ಕದಲ್ಲಿ ನಾವೆಲ್ಲ ಸಣ್ಣವರಿದ್ದಾಗ ನೋಡ್ತಾ ಇದ್ದಾಗೆ ಕಬ್ಬಿಣ ಕರಗಿಸಿದ ಕಲ್ಲುಗಳು ಇಲ್ಲಿ ಈ ಇದ್ರ ಹಿಂಭಾಗದಲ್ಲಿ ಸಿಗ್ತಾ ಇತ್ತು. ಇಲ್ಲೊಂದು ಬಹಳ ದೊಡ್ಡ ಕರಿಕೆ ಮರ ಇತ್ತು. ಆ ಕರಿಕೆ ಮರದ ಬುಡದಲ್ಲಿ ಸುಮಾರು ಇಷ್ಟಿಷ್ಟು ದಪ್ಪದ ಕಬ್ಬಿಣ ಕರಗಿಸಿದ ಕಲ್ಲುಗಳು ಸಿಗ್ತಾ ಇದ್ದು. ಅದನ್ನ ನಾವು ನಮ್ಮ ತಂದೆಯನ್ನು ಕೇಳಿದಾಗ ಹೇಳ್ತಾ ಇದ್ರು, ಯಾವುದೋ ಪ್ರಾಚೀನ ಕಾಲದಲ್ಲಿ ಇಲ್ಲಿ ಕಬ್ಬಿಣವನ್ನು ಕರಗಿಸಿದ್ದಾರೆ ಅಂತೇಳಿ. ಹಾಗಾಗಿ ಆ ಬಗ್ಗೆ ಇಲ್ಲಿ ವೈಜ್ಞಾನಿಕವಾಗಿ ಸಂಶೋಧನೆ ನಡಿಲಿಕ್ಕೆ ಅಗತ್ಯ ಇದೆ. ವೈಜ್ಞಾನಿಕ ಸಂಶೋಧನೆ ನಡೆದ್ರೆ ಅದರ ಹಿನ್ನೆಲೆ ಏನಾದರೂ ತಿಳಿದು ಬರ್ತದೆ. ಇನ್ನೂ ಸ್ವಲ್ಪ ಆಚೆಗೆ ಹೋಗೋದಾದ್ರೆ ಇಲ್ಲಿಯ ಪಾಂಡವರ ಗುಡ್ಡ ಅಂತ ಇದೆ. ಇಲ್ಲಿಂದ ಒಂದು 3 ಕಿಲೋಮೀಟರ್ ದೂರ ಆಗುತ್ತೆ ಹೆಚ್ಚು ಕಡಿಮೆ. ಬೆಟ್ಟದ ಭೈರವೇಶ್ವರ ತಮಗೆಲ್ಲ ಗೊತ್ತಿದೆ, ಬೆಟ್ಟದ ಭೈರವೇಶ್ವರ ದೇವಸ್ಥಾನ. ಆ ಬೆಟ್ಟದ ಭೈರವೇಶ್ವರ ದೇವಸ್ಥಾನದ ಹಿಂಬದಿಗಿರ್ತಕ್ಕಂಥ ಎತ್ತರವಾದ ಬೆಟ್ಟ ಪಾಂಡವರ ಗುಡ್ಡ. ಅದು ನಮ್ಮೂರಿನ ನಮ್ಮ ಗ್ರಾಮಕ್ಕೆ ಸೇರ್ಕೊಳ್ತದೆ, ನಮ್ಮೂರ ಗ್ರಾಮದ ಕೊನೆಯ ಗಡಿ. ಅದರ ಗುಡ್ಡದ ನೆತ್ತಿಯ ಮೇಲೆ ಒನಕೆ, ಅನ್ನ ಬಸಿಯುವ ಕಲ್ಲು, ಕೋಳಿ ಹುಂಜ, ಬಸವಣ್ಣ ಇತ್ಯಾದಿಗಳು ಆಕೃತಿಗಳಿದೆ. ಅದನ್ನ ಇತಿಹಾಸ ತಜ್ಞರು ಶಿಲಾಯುಗದ ಆರಂಭದ ಕಾಲದಲ್ಲಿ ಪಳವಳಿಕೆಗಳು ಅಂತ ಹೇಳಿ ಹೇಳ್ತಾರೆ. ಅದ್ರ ಬಗ್ಗೆ ಕೂಡ ಸಂಶೋಧನೆ ಮತ್ತು ಅಧ್ಯಯನಗಳು ಆಗಬೇಕಾದ ಅಗತ್ಯ ಇದೆ. ಮೇಕನಗದ್ದೆ ಅನ್ನೋದಕ್ಕೆ ಹೇಗೆ ಹೆಸರು ಬಂತು ಅನ್ನೋದನ್ನ ಹಲವಾರು ಮೂಲಗಳಿಂದ, ಭಾಷಾಶಾಸ್ತ್ರೀಯ ದೃಷ್ಟಿಯಿಂದ ಮತ್ತು ಸ್ಥಳನಾಮದ ದೃಷ್ಟಿಯಿಂದ ನಾನು ಗಮನಿಸಿದಾಗ ಮೇಕರಿ ಗದ್ದೆ ಅಂತ ಇಲ್ಲಿ ಒಂದು ಗದ್ದೆ ಬಯಲಿದೆ. ಆ ಮೇಕರಿ ಗದ್ದೆ ಇಲ್ಲಿ ಮೊದಲೆಲ್ಲ ಅದು ಒಂದೇ ಮನೆ ಇದ್ದಿದ್ದು. ಆ ಮೇಕರಿ ಗದ್ದೆ ಮಾಡ್ತಾ ಇದ್ದವರ ಮನೆ ಮೇಕನ ಗದ್ದೆಯವರ ಮನೆ ಆಗಿ ಪರಿವರ್ತನೆ ಆಗಿರ್ಬೋದು ಅನ್ನೋದು ನನ್ನ ಒಂದು ಅನಿಸಿಕೆ. ಆಮೇಲೆ ಮೇಕರಿ ಅಂತಂದ್ರೆ ಎತ್ತರವಾದ ಪ್ರದೇಶ ಅನ್ನೋದು ಕೂಡ ಬರುತ್ತೆ. ಆ ಗದ್ದೆ ಇಲ್ಲಿ ಎಲ್ಲದಕ್ಕಿಂತ ಸ್ವಲ್ಪ ಎತ್ತರದಲ್ಲಿ ಇರ್ತಕ್ಕಂಥದ್ದು ಆಗಿರೋದ್ರಿಂದ ಆ ಹೆಸರಿನಿಂದ ಮೇಕನಗದ್ದೆ ಅನ್ನುವ ಹೆಸರು ಈ ಊರಿಗೆ ಬಂದಿರಬಹುದು ಅನ್ನೋದು ಒಂದು ಊಹೆ. ಮತ್ತೆ ಪ್ರಾಕೃತಿಕ ಸೌಂದರ್ಯ ಈ ಊರಿನಲ್ಲಿ ಬಹಳ ಸಂಪದ್ಭರಿತವಾಗಿದೆ. ಎಲ್ಲ ಥರದ ಜೀವವೈವಿಧ್ಯತೆಯ ಸಸ್ಯವರ್ಗ, ಪ್ರಾಣಿವರ್ಗ, ಕೀಟವರ್ಗ, ಹಾವು ಇತ್ಯಾದಿ ಎಲ್ಲ ಜೀವವೈವಿಧ್ಯತೆಯಲ್ಲಿ ಅತ್ಯುತ್ತಮವಾದಂಥ ಒಂದು ಪ್ರಭೇದಗಳು ಇಲ್ಲಿದ್ದಾವೆ. ಈ ಊರು ಕೊಟ್ಟ ಕೊನೆಯ ಊರು, ಮೂಡಿಗೆರೆ ತಾಲೂಕಿನ ಅತ್ಯಂತ ಕೊಟ್ಟ ಕೊನೆಯ ಊರು. ಈ ಊರನ್ನ ಬಿಟ್ಟರೆ ನಾನೇನು ಪಾಂಡವರ ಗುಡ್ಡ ಅಂತ ಹೇಳಿದ್ನಲ್ಲ, ಅದರಿಂದ ಆಚೆಗೆ ಸಾವಿರಾರು ಎಕರೆಯ ಕಾಡಿದೆ. ಅದನ್ನ ದಾಟಿ ಹೋಗಲೇಬೇಕು ಅಂತಂದ್ರೆ ಶಿರಾಡಿ ಘಾಟಿಯ ಕಡೆಯಿಂದ ಬರುವ ಗುಂಡ್ಯ ಆ ನೇರದಲ್ಲಿ ಸಿಗುತ್ತೆ. ಹಾಗಾಗಿ ಇದು ಮೂಡಿಗೆರೆ ತಾಲೂಕಿನ ನಾಗರಿಕ ಬದುಕಿನ ಕೊಟ್ಟ ಕೊನೆಯ ಊರಾಗಿದೆ. ಇದು ವೀರಗಲ್ಲು. ಸಾಮಾನ್ಯವಾಗಿ ಮೇಲ್ನೋಟಕ್ಕೆ ನಮಗೆ ಗೊತ್ತಾಗುವ ಹಾಗೆ ವೀರಗಲ್ಲು ಅಂತಂದ್ರೆ ವೀರನ ನೆನಪಿಗಾಗಿ ನಿಲ್ಸಿರ್ತಕ್ಕಂಥ ಕಲ್ಲು. ಇಲ್ಲಿ ಈ ಸ್ಪಷ್ಟವಾಗಿ ಈ ವೀರನ ಚಿತ್ರವನ್ನು ಕೆತ್ತಿರ್ತಕ್ಕಂಥದ್ದು ಕಾಣ್ತಾ ಇದೆ. ಈ ವೀರ ಕೈಯಲ್ಲಿ ಕತ್ತಿ ಗುರಾಣಿಯನ್ನು ಹಿಡಿದಿರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಜೊತೆಗೆ ಒಬ್ಬ ಸೇವಕ ಅವನಿಗೆ ಛತ್ರಿ ಚಾಮರಗಳನ್ನ ಹಿಡಿದಿರ್ತಕ್ಕಂಥದ್ದು ಕೂಡ ಹಿನ್ನೆಲೆಯಲ್ಲಿ ಕಂಡು ಬರ್ತಾ ಇದೆ. ಬಹುಶಃ ನಮ್ಗೆ ಇದರ ಕಾಲ ಗೊತ್ತಿಲ್ಲ, ಬಹುಶಃ ಸಾವಿರಾರು ವರ್ಷಗಳ ಆಚೆಗೆ ಇದರ ಹಿನ್ನೆಲೆಯನ್ನ ತೆಗೆದುಕೊಂಡು ಹೋಗ್ಬೋದು. ಸಾವಿರಾರು ವರ್ಷಗಳ ಹಿಂದೆ ಕೆತ್ತಿರ್ತಕ್ಕಂಥದ್ದಾದ್ರೂ ಕೂಡ ಗ್ರಾನೈಟ್ ನಲ್ಲಿ ಕೆತ್ತಿರ್ತಕ್ಕಂಥ ಕಲ್ಲು ಇಂದಿಗೂ ಕೂಡ ಇಲ್ಲಿ 300 ಇಂಚು ಬೀಳ್ತಕ್ಕಂಥ ಮಳೆ ಬೀಳ್ತಕ್ಕಂಥ ಪ್ರದೇಶ ಆಗಿದ್ರು ಕೂಡ ಆ ಮಳೆಗೆ, ಗಾಳಿಗೆ, ಪಾಚಿಗೆ ಯಾವುದಕ್ಕೂ ಕೂಡ ಯಾವುದೇ ರೀತಿಯ ವಿಘಟನೆಗೆ ಇದು ಒಳಗಾಗದೇನೆ ತನ್ನ ಯಥಾಸ್ಥಿತಿಯನ್ನು ಕಾಯ್ದುಕೊಂಡು ಬಂದಿದೆ. ಇದ್ರ ಕೆಳಗಡೆ ಯಾವುದೇ ಶಾಸನವನ್ನು ಬರೆದಿಲ್ಲ. ಈ ವೀರಗಲ್ಲನ್ನ ಹಾಕೋದ್ರ ಉದ್ದೇಶ ಏನು ಅಂತಂದ್ರೆ, ಇಲ್ಲಿ ನೋಡಿ, ಇದು ಈಶ್ವರಲಿಂಗ ಇದೆ, ಇಲ್ಲಿ ಬಸವಣ್ಣ ಇದೆ, ಸೂರ್ಯ ಚಂದ್ರ ಇದೆ. ಇದರ ಹಿನ್ನೆಲೆ ಏನು ಅಂತಂದ್ರೆ, ಆಚಂದ್ರಾರ್ಕವಾಗಿ ಈ ವೀರನ ತ್ಯಾಗ ಬಲಿದಾನದ ನೆನಪು ಶಾಶ್ವತವಾಗಿರ್ಲಿ ಅನ್ನೋ ಹಿನ್ನೆಲೆಯಲ್ಲಿ ಎಲ್ಲ ವೀರಗಲ್ಲು ಅಥವಾ ಮಾಸ್ತಿಕಲ್ಲು ಅಥವಾ ಸ್ಮಾರಕ ಶಿಲೆಗಳಲ್ಲಿ ಸೂರ್ಯ ಚಂದ್ರರನ್ನ ಕೆತ್ತಾರೆ. ಆಮೇಲೆ ಈಶ್ವರಲಿಂಗವನ್ನ ಯಾಕೆ ಕೆತ್ತಾರೆ ಅಂತಂದ್ರೆ, ಅವನು ದೇವತಾ ಸ್ಥಾನಕ್ಕೆ ಬದುಕಿದ್ದಾಗ ನಾವು ಎಲ್ಲರನ್ನೂ ತೀರ್ಕೊಂಡು ಹೋದ್ಮೇಲೆ ನಾವು ಹೇಗೆ ನಮ್ಮ ತಂದೆ ತಾಯಿಗಳನ್ನ ಹಿರಿ ದೇವರ ರೂಪದಲ್ಲಿ ಪೂಜೆ ಮಾಡ್ತೀವೋ ಹಾಗೆ ಊರಿಗಾಗಿ ಪ್ರಾಣ ಕೊಟ್ಟ ಈ ವೀರನೂ ಕೂಡ ಆ ದೇವರ ರೂಪದಲ್ಲಿ ಪೂಜೆ ಮಾಡ್ತಕ್ಕಂಥ ಪರಂಪರೆ ಎಲ್ಲ ಕಡೆ ಬೆಳೆದು ಬಂದಿರೋದ್ರಿಂದ ಆ ಹಿನ್ನೆಲೆಯಲ್ಲಿ ಈ ಶಿವಲಿಂಗವನ್ನ, ಈಶ್ವರಲಿಂಗವನ್ನ ಇತ್ಯಾದಿಯನ್ನ ಇಟ್ಟಿರ್ತಾರೆ. ಇದರಲ್ಲೂ ಕೂಡ ಸ್ಪಷ್ಟವಾಗಿ ಅದೇ ರೀತಿ ವೀರನ ಚಿತ್ರ, ಆಮೇಲೆ ಸೂರ್ಯಚಂದ್ರ, ಹಸು, ಇತ್ಯಾದಿಗಳನ್ನ ಕೆತ್ತಿರುವಂತದ್ದನ್ನ ನಮ್ಗೆ ಸ್ಪಷ್ಟವಾಗಿ ಗಮನಿಸ್ಬೋದು ನಾವು. ಇದು ಕೂಡ ಇನ್ನೊಂದು ಇದೇ ಸ್ಥಳದಲ್ಲಿರ್ತಕ್ಕಂಥ ವೀರಗಲ್ಲು. ಇದು ಬರೀ ಒಬ್ಬ ವೀರನ ಚಿತ್ರ ಇದೆ. ಇದರಲ್ಲೂ ಕೂಡ ಸೂರ್ಯ, ಚಂದ್ರ, ನಂದಿ ಇತ್ಯಾದಿ ಚಿತ್ರಗಳಿದೆ. ಇದು ಕೂಡ ಈ ವೀರನ ನೆನಪಿಗಾಗಿ ನಿಲ್ಸಿರ್ತಕ್ಕಂಥದ್ದು. ಈ ವೀರನ ತ್ಯಾಗ ಬಲಿದಾನ ಅಚಂದ್ರಕವಾಗಿ ಇರಲಿ ಅನ್ನೋ ಕಾರಣಕ್ಕಾಗಿ ಈ ಊರಿನಲ್ಲಿ ಪುರಾತನ ಕಾಲದಲ್ಲಿ ಈ ವೀರಗಲ್ಲನ್ನ ನಿಲ್ಲಿಸಿದ್ದಾರೆ. ಇದರ ಪಕ್ಕದಲ್ಲಿರ್ತಕ್ಕಂಥದ್ದು ಇನ್ನೊಂದು, ಇದರಲ್ಲಿ ವೀರ ಜೊತೆಗೆ ಮಾಸ್ತಿ ಎರಡೂ ಚಿತ್ರ ಇದೆ. ಹಾಗಾಗಿ ಈ ವೀರ ಹೋರಾಡಿ ಯುದ್ಧದಲ್ಲಿ ಮಡಿದಿರ್ತಕ್ಕಂಥ ಸಂದರ್ಭದಲ್ಲಿ, ಯುದ್ಧದಲ್ಲಾಗಿರ್ಬೋದು ಅಥವಾ ಊರಿನಲ್ಲಿ ದುಷ್ಟ ವ್ಯಾಘ್ರಗಳು, ಹುಲಿ ಇತ್ಯಾದಿಗಳು ಬಂದಾಗ ಅವುಗಳ ವಿರುದ್ಧ ಹೋರಾಡಿ ಪ್ರಾಣತ್ಯಾಗ ಮಾಡಿರೋದಾಗಿರ್ಬೋದು, ಅಥವಾ ಊರೊಳಗೆ ಕಳ್ಳಕಾಕರು ಬಂದು ನುಗ್ಗಿದಾಗ ತ್ಯಾಗ ಮಾಡಿರೋದಾದ್ರೂ ಆಗಿರ್ಬೋದು. ಯಾಕೆ ಅಂತಂದ್ರೆ ಇದಕ್ಕೆ ನಾವು ಯಾವುದೇ ಶಾಸನ ಆಧಾರಗಳಿಲ್ಲ, ಬರೀ ಚಿತ್ರ ನೋಡಿ ಮಾತ್ರ ನಾವು ಊಹೆ ಮಾಡ್ಬೇಕಾಗತ್ತೆ. ಹಾಗಾಗಿ ಈ ವೀರ ಬಲಿದಾನವಾಗಿರುವುದರ ಜೊತೆಗೆ ವೀರನ ಜೊತೆಗೆ ಆತನ ಪತ್ನಿ ಕೂಡ ಸಹಗಮನ ಆಗಿರುವಂತದ್ದನ್ನ ನಾವು ನೋಡ್ತೀವಿ. ಆದ್ರಿಂದ ಇದನ್ನ ವೀರ ಮಾಸ್ತಿ ಕಲ್ಲು ಅಂತ ಕರಿತೀವಿ. ವೀರನ ಜೊತೆಗೆ ಆತನ ಪತ್ನಿ ಇರೋದ್ರಿಂದ ವೀರ ಮತ್ತು ಮಾಸ್ತಿ ಎರಡೂ ಇದೆ, ಆದ್ರಿಂದ ವೀರ ಮಾಸ್ತಿ ಕಲ್ಲು ಅಂತ ಕರಿತೀವಿ. ಇದು ಕೂಡ ಇದರಲ್ಲಿ ಸೂರ್ಯ, ಚಂದ್ರ, ಈಶ್ವರಲಿಂಗ, ಬಸವಣ್ಣ ಇತ್ಯಾದಿ ಚಿತ್ರಗಳಿದೆ. ಶಾಸನವನ್ನು ಬರೀಲಿಕ್ಕೆ ಅವಕಾಶವಾದಷ್ಟು ಜಾಗ ಇದ್ರೂ ಕೂಡ ಬಹುಶಃ ಅಕ್ಷರ ಲಿಪಿ ಪ್ರಚಲಿತಕ್ಕೆ ಬರುವುದಕ್ಕಿಂತ ಹಿಂದಿನ ಕಾಲದಲ್ಲಿಯೇ ಈ ಕಲ್ಲುಗಳನ್ನ ನಿಲ್ಲಿಸಿದ್ದಾರೆ ಅನ್ನುವಂಥದ್ದು ನನ್ನ ಒಂದು ಆಲೋಚನೆ. ಹಾಗೇನಾದ್ರೂ ಒಂದು ವೇಳೆ ಇದ್ದಿದ್ರೆ ಇದ್ರ ಕೆಳಗಡೆ ಶಾಸನವನ್ನ ಬರಿಬೋದಾಗಿತ್ತು. ಬರೆಯುವ ಪದ್ಧತಿ ಪ್ರಚಲಿತಕ್ಕೆ ಬರೋದಕ್ಕಿಂತ ಮುಂಚೆನೆ ಈ ಘಟನೆ ನಡೆದಿದೆ. ಹಾಗಾಗಿ ಈ ಚಿತ್ರಗಳ ಮೂಲಕ ಆ ವ್ಯಕ್ತಿಯ ವೀರನ ತ್ಯಾಗವನ್ನ ಶಾಶ್ವತವಾಗಿ ನಿಲ್ಲಿಸೋದಿಕ್ಕೆ, ಶಾಶ್ವತವಾಗಿ ಇರೋ ಹಾಗೆ ಮಾಡೋದಿಕ್ಕೆ ನಮ್ಮ ಪುರಾತನರು ಬಹಳ ಮುಂದಾಲೋಚನೆಯಿಂದ ಈ ಕಲ್ಲುಗಳನ್ನ ನಿಲ್ಲಿಸಿದ್ದಾರೆ ಅನ್ನೋದು ನನ್ನ ಅನಿಸಿಕೆ.
ಸ್ನೇಹಿತರೆ, ನಮ್ಮ ಮಲೆನಾಡಿನ ಇತಿಹಾಸ, ಪರಂಪರೆ, ಸಂಸ್ಕೃತಿ ಇತ್ಯಾದಿಗಳ ಬಗ್ಗೆ ನೋಡ್ಕೊಳ್ಳೋದಕ್ಕೆ ಮತ್ತು ತಿಳ್ಕೊಳ್ಳೋದಕ್ಕೆ ಈಗಾಗಲೇ ನಾವು ಚಂದ್ರಸುತ ಯೂಟ್ಯೂಬ್ ಚಾನಲ್ನಲ್ಲಿ ಸಹ ಬಹಳಷ್ಟು ವಿಚಾರಗಳನ್ನ ಕುರಿತು ತಿಳ್ಕೊಂಡಿದ್ದೇವೆ ಮತ್ತು ಅದ್ರ ಬಗ್ಗೆ ಮಾಹಿತಿಗಳು ನಮಗೆ ಫೀಡ್ಬ್ಯಾಕ್ ದೊರಕ್ತಾ ಇದೆ. ಅತ್ಯಂತ ಇತ್ತೀಚಿನ ದಿನಗಳಲ್ಲಿ ಮಲೆನಾಡಿನ ಸಂಸ್ಕೃತಿ, ಪರಂಪರೆ ಮತ್ತು ಕಾರಣಿಕ ಸ್ಥಳಗಳ, ಧಾರ್ಮಿಕ, ಐತಿಹಾಸಿಕ ಕಾರಣಿಕ ಸ್ಥಳಗಳ ಬಗ್ಗೆ ಪ್ರಚಾರ ಮಾಡ್ತಾ ಇರ್ತಕ್ಕಂಥ, ಮುಂಚೂಣಿಯಲ್ಲಿರ್ತಕ್ಕಂಥ ಚಾನಲ್ಲು ಚಂದ್ರಸುತ ಯೂಟ್ಯೂಬ್ ಚಾನಲ್ ಆಗಿದೆ. ದಯವಿಟ್ಟು ನೀವೆಲ್ಲರೂ ಕೂಡ ಈ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ಇದುವರೆಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಈ ಚಾನಲ್ ಹೆಚ್ಚು ಹೆಚ್ಚು ಜನಪ್ರಿಯ ಆಗೋ ಹಾಗೆ ಮತ್ತು ಇವರು ಪ್ರಚಾರ ಮಾಡ್ತಕ್ಕಂಥ ವಿಚಾರಗಳು ಬಹಳ ಬೇಗ ಎಲ್ಲರಿಗೆ ತಲುಪುವ ಹಾಗೆ, ಹರಡುವ ಹಾಗೆ ಇವರ ಶ್ರಮ ಕೂಡ ಸಾರ್ಥಕ ಆಗುತ್ತೆ. ನಿಮಗೂ ಕೂಡ ಅದರಿಂದ ಒಂದು ಆ ವಿವರಗಳನ್ನ ಹಂಚಿಕೊಂಡಂತ ಒಂದು ಸಾರ್ಥಕತೆ ಸಿಗುತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ ಮತ್ತೊಮ್ಮೆ ಚಂದ್ರಸುತ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತೇನೆ.